ಬಿಟ್ಟು ಸಂಬಳ ಕೇಳಿದಾಗ ಅವರು ಉಲ್ಟಾ ಹೊಡೆದ್ರು, ಹಾಗೆ ಹಿಂಗೆ ಹಿಂಗೆ ಏನೇನೋ ಆಯಿತು, ಏನೇನೋ ಮಾತುಗಳಾಯ್ತು ಆಯಿತು, ಜಗಳ ಆಯಿತು. ಇಲ್ಲ ಹಿಂಗಾದರೆ ನಾನು ಸಂಬಳ ಕೊಟ್ಟರೆ ಮಾಡ್ತೀನಿ, ಇಲ್ಲ ಮಾಡಲ್ಲ. ಇಷ್ಟು ಕಣ್ಣೀರಿಗೆ ಬಿಟ್ಟು ಭಿಕ್ಷೆ ಎಲ್ಲ ಬೇಡ್ಬಿಟ್ಟಿದ್ದೀನಿ, ನಿನ್ನ ಕಾಲಿಗೆ ಬೀಳ್ತೀನಿ ಅಣ್ಣ, ನಂಗೆ ದುಡ್ಡು ಕೊಟ್ಬಿಟ್ಟು ಈ ಥರ ಆಗ್ಬಿಡೈತೆ ಅಂದರು. ಒಂದು ಚೂರು ಕರುಣೆ ತೋರಿಸ್ಲಿಲ್ಲ. ಅವನ ಗಾಡಿನ ಈರುಳ್ಳಿ ತುಂಬ್ಕೊಂಡು ಹಿಂದೆ ಬರ್ತಾಯಿದ್ದ, ಅವ್ನು ಬರೋದು ಲೇಟ್ ಆಗುತ್ತೆ ಅಂತೇಳಿ ಅವ್ನು ಬರೋಷ್ಟೊತ್ತಿಗಾಗ್ಲೇ ಅರ್ಧ ಗಂಟೆಗೆ ಗೇರ್ ಬಾಕ್ಸ್ ಎಲ್ಲ ಬಿಚ್ಚಿ ನಾನೇ ಇಳಿಸಿ ಕೆಳಗಡೆ ಗೇರ್ ಬಾಕ್ಸ್ನ. ಇವಾಗಿನ ಡ್ರೈವರ್ಗಳು ಯಾರು ಬಂತು ನನ್ನ ಕೈಗೆ. ಫಸ್ಟ್ ಟೈಮ್ ಬಂದಿದ್ದು ಇಲ್ಲಿ ಫೋಟೋ ಹಾಕ್ತೀನಿ ನೋಡಿ, ಟಾಟಾ ಲೆವೆನ್ not nine, ನನ್ನ ಮೊಬೈಲ್ ಲಾಸ್ಟ್ ನಂಬರು. ಹಾಯ್ ಸ್ನೇಹಿತರೆ, welcome to S L truck vlogs. ಎಲ್ಲರೂ ಹೇಗಿದ್ದೀರಾ? ನನ್ನ ಲೈಫ್ ಜರ್ನಿ ಪಾರ್ಟ್ ತ್ರೀ ವಿಡಿಯೋಗೆ ಸ್ವಾಗತ. ಲಾಸ್ಟ್ ವಿಡಿಯೋ ನೋಡಿದ್ದವ್ರಿಗೆ ಗೊತ್ತಿರ್ಬೋದು ಎಲ್ಲಿಗೆ ಎಂಡ್ ಮಾಡಿದ್ದೆ ಅಂತ. ನಮ್ಮ ಆ ಗಾಡಿಯೊಳಗೆ ಸ್ವಲ್ಪ ಸಮಸ್ಯೆ ಆಗಿ ಮೇನ್ಸ್ ಸ್ಟಾಪ್ ಆಯಿತು, ಅಲ್ಲಿಗೆ ಎಂಡ್ ಮಾಡಿದ್ದೆ. ಅಲ್ಲಿಂದ ಕಂಟಿನ್ಯೂ ಮಾಡ್ತೀನಿ. ಫಸ್ಟ್ ವಿಡಿಯೋ ನೋಡದಿರೋರು ಲಿಂಕ್ ಇಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಂಡು ಫಸ್ಟ್ ಫಸ್ಟು ಮತ್ತು ಪಾರ್ಟ್ ಟೂನ ನೋಡ್ಕೊಳ್ಳಿ. ಬರ್ರಿ ಪಾರ್ಟ್ ತ್ರೀ ಸ್ಟಾರ್ಟ್ ಮಾಡೋಣ. ಆಮೇಲೆ ಅಲ್ಲಿ ಏನಾಯ್ತು ಅಂದರೆ, ನಾನು ಆ ಗಾಡಿ ಮೈನ್ಸ್ ಮೈನ್ಸೆಲ್ಲ ಮುಗಿದಾದ್ಮೇಲೆ ಒಂದು ಎರಡು ಮೂರು ತಿಂಗಳು ಆ ಗಾಡಿ ಓಡಿಸ್ದೆ. ಪೂನಾ, ಹೈದ್ರಾಬಾದು, ಅಲ್ಲಿ ಇಲ್ಲಿ ಅಂದ್ಕೊಂಡು ಓಡಿಸ್ತಾ ಇದ್ದೆ. ಮತ್ತು ಆಮೇಲೆ ಓನರ್ಗೂ ನಮಗೂ ಯಾವುದೋ ಸ್ವಲ್ಪ ಕಿರಿಕಿರಿ ಆಯಿತು. ಮತ್ತು ಹಳೆ ಸಾಲ ಎಲ್ಲ ಅಂದರೆ ಹಳೆ ಸಾಲ ಎಲ್ಲ ಕ್ಲಿಯರ್ ಆಗಿತ್ತು. ಏನಾಯ್ತು ಅಂದರೆ, ಏನು ಕಿರಿಕಿರಿ ಆಯ್ತಪ್ಪ ಅಂದರೆ, ಅದು ವಿಷಯ ಗೊತ್ತಾಯಿತು, ಈ ಥರ ಎಲ್ಲ ಆಗಿತ್ತು ಅಂತೇಳಿ. ಅವರು ಏನು ಮಾಡಿದ್ರು, ಅವ್ರು ಕ್ಲೀನರ್ ಮತ್ತು ಡ್ರೈವರ್ ಇದ್ರು ಗೊತ್ತಾ, ಅವರು ಕಬ್ಬಣ ಕದ್ದಿದ್ರಲ್ಲ ನನ್ನ ಗಾಡಿಯಿಂದ, ಅವ್ರು ಕ್ಲೀನರ್ ಮತ್ತು ಡ್ರೈವರು, ಅವರಿಬ್ಬರಿಗೆ ಪ ಕ್ಲೀನರ್ಗೆ ಅದರಾಗಿ ಕದ್ದಿದ್ರಲ್ಲಿ ಪಾಲು ಕೊಟ್ಟಿಲ್ಲ. ಪಾಲು ಕೊಟ್ಟಿಲ್ಲ ಅಂದ್ಬಿಟ್ಟು ಅವನು ಕುಡ್ದಿದ್ದ ನಿಶೆಯಲ್ಲೆಲ್ಲ ಬಾಯಿ ಬಿಟ್ಬಿಟ್ರು ನನಗೆ, ಈ ಥರ ಈ ಥರ ಆಯಿತು, ನಾವೇ ಕದ್ವಿ ಐನೂರು ಕೆ ಜಿ ಕಬ್ಬಣನ ಗಾಡಿ ಪಕ್ಕದಲ್ಲಿ ಹಾಕ್ಬಿಟ್ಟು ಎತ್ತಾಕೊಂಡು ಹೋದ್ವಿ. ಅವನು ನಮ್ಮ ಜೊತೆ ಕ್ಲೀನರ್ ಅಂತ ಫುಲ್ಲ ಕುಡ್ ಮಲಿಕೊಂಬಿಟ್ಟಿದ್ದ. ಅದೇ ಟ್ರಿಪ್ ಅವನ್ನ ಇಳಿಸ್ಬಿಟ್ಟಿದ್ವಿ ನಾವು. ಇಳಿಸ್ಬಿಟ್ಟು ಬೇರೆ ಕ್ಲೀನರ್ ಬಂದಿದ್ದ, ಕೃಷ್ಣ ಅಂತ, ನಮ್ಗೆ ಹೇಳ್ತೀನಿ ಅಂತ ಹೇಳಿದ್ನಲ್ಲ, ಆ ಕೃಷ್ಣ ಅಂತ ಬಂದಿದ್ದ. ಅವನು ನಾನಿದ್ದಾಗ ಬಾಂಬೆ ಟಮಾಟ ಹೊಡಿತಿದ್ವಿ, ನೋಡ್ಬೇಕಾಯ್ತು ಕೋಲಾರದಿಂದ. ಅವಾಗ ಸಿಂಗಲ್ ಡ್ರೈವರ್ ನಾನು ಒಬ್ಬನೇ, ಅವ್ನು ಓಡ್ಸೋಕೆ ಬರ್ತಿರ್ಲಿಲ್ಲ. ಅವ್ನು ಯಾವುದೋ ಹೋಟ್ಲಲ್ಲಿ ಕೆಲಸ ಮಾಡಿಬಿಟ್ಟು ನಮ್ಮ ಗಾಡಿಗೆ ಬಂದಿದ್ದ. ರನ್ನಿಂಗಲ್ಲೇ ಅವನು, ನಾವು ಬಾಂಬೆ ಹೋಗ್ ಹೋಗ್ತಾ ಇದ್ದಂದರೆ ರನ್ನಿಂಗಲ್ಲೇ ಅಡುಗೆ ಮಾಡೋನು, ರನ್ನಿಂಗಲ್ಲೇ ಅಡುಗೆ ಮಾಡಿ ಊಟ ಮಾಡ್ಕೊಂಡು ರನ್ನಿಂಗಲ್ಲೇ ಊಟ ಮಾಡ್ಕೊಂಡು ಹೋಗ್ತಿದ್ವಿ ಬಾಂಬೆ. ಸಿಂಗಲ್ ಡ್ರೈವರು, ನಾ ಅವ್ರ ಟೈಮಿಂಗ್ಸ್ ಕೊಡೋರು. ಹೋಗ್ಬೇಕಾಯ್ತು, ಹೋಗಿ ಹೋಗ್ಬೇಕಾಯ್ತು, ಒಬ್ಬನೇ ಹೊಡ್ಕೊಂಡು ಹೋಗ್ಬೇಕಾಯ್ತು. ಎಲ್ಲರೂ ನಿದ್ದೆ ಬಂದರೆ ಈಗ ಮಲಗಲೇಬೇಕು, ಇಲ್ಲಾಂದ್ರೆ ಆಗ್ತಿರಲಿಲ್ಲ. ಹೊಡಿತಿದ್ವಿ ಹಂಗೇನೆ ರನ್ನಿಂಗಲ್ಲಿ ಅಡುಗೆ ಮಾಡ್ತೀವಿ. ಆಮೇಲೆ ನನ್ನ ಹತ್ರ ಒಂದು ಬ್ಯಾಡ್ ಹ್ಯಾಬಿಟ್ ಐತೆ, ಅವಾಗಿತ್ತು ಇವಾಗಿಲ್ಲ, ಯಾರಿಗೂ ಗೊತ್ತಿಲ್ಲ ಅದು. ಸುಮಾರು ನನ್ನ ಮಿಸ್ಸಸ್ ಬಿಟ್ಟರೆ ನಮ್ಮ ಅಣ್ಣ ತಮ್ಮಂದಿರೆಲ್ಲ ವಿಡಿಯೋ ನೋಡಿದ್ರೆ ಅವ್ರಿಗೆ ಯಾರಿಗೂ ಗೊತ್ತಿಲ್ಲ, ನಮ್ಮ ಮಿಸ್ಸಸ್ ಒಬ್ಬರಿಗೆ ಗೊತ್ತಿತ್ತು. ಏನಪ್ಪ ಅಂದರೆ, ಅವಾಗ ನಾನು ಸಿಗ್ರೆಟ್ ಸೇದ್ತಾ ಇದ್ದೆ.
ಆವಾಗ ಸಿಗರೇಟ್ ಸೇದ್ತಾ ಇದ್ದೆ. ಆ ಕೃಷ್ಣ ಬಂದಮೇಲೆ ಅಂದರೆ ಒಂದು ನೈಟ್ ಗಾಡಿ ಓಡಿಸಿದ್ರೆ ಎರಡರಿಂದ ಮೂರು ಪ್ಯಾಕೆಟ್ ಸ್ಮಾಲ್ ಸಿಗರೇಟ್ ಸೇತಿದ್ದು ನಾನು. ಆಮೇಲೆ ನಾನು ಕೃಷ್ಣ ಬಂದಮೇಲೆ ಅಣ್ಣ ಹಿಂಗಾದ್ರೆ ಮೇಂಟೈನ್ ಮಾಡೋಕ್ಕಾಗಲ್ಲ ತಡಿ ಅಂದ್ಬಿಟ್ಟು ಅವನೇನು ಮಾಡೋನು, ಒಂದು ಪ್ಯಾಕೆಟ್ ಸಿಗರೇಟು, ಅವನು ಸಿಗರೇಟ್ ಸೇತಿದ್ದ ಕ್ಲೀನರು ಅವನು. ಆಮೇಲೆ ಒಂದು ಪ್ಯಾಕೆಟ್ ಸಿಗರೇಟು, ಎರಡು ಪ್ಯಾಕೆಟ್ ಬೀಡಿ, ಹಿಂಗೆ ಒಂದು ಸಿಗರೇಟ್ ಸೇದ್ರೆ ಎರಡರಿಂದ ಮೂರು ಬೀಡಿ ಸೇರ್ತಿದ್ವಿ ಆವಾಗ. ಆಮೇಲೆ ಹಿಂಗೆ ಹೊಡ್ಕೊಂಡು ಆಮೇಲೆ ಮೈನ್ಸ್ ಮುಗೀತು. ಮೈನ್ಸ್ ಮುಗಿದಾದ್ಮೇಲೆ ಹಿಂಗೆ ಬಾಂಬ ಮುಜ ಮತ್ತೆ ಹೈದ್ರಾಬಾದು ಅಲ್ಲಿ ಇಲ್ಲಿ ಓಡಿಸ್ತಿರ್ಬೇಕಾದ್ರೆ ಹಿಂಗೆ ನನಗೆ ಲವ್ ಆಗಿ ಮದುವೆ ಮದುವೆ ಮಾಡ್ಕೊಂಡೆ. ಎರಡು ಸಾವಿರದ ಎಂಟರಲ್ಲಿ ಅಕ್ಟೋಬರ್ ತಿಂಗಳಲ್ಲಿ ಮದುವೆ ಮಾಡ್ಕೊಂಡೆ. ಅಕ್ಟೋಬರ್ ಇಪ್ಪತ್ತೆಂಟಕ್ಕೆ ಲವ್ ಮಾಡಿ ಮದುವೆ ಮಾಡ್ಕೊಂಡೆ. ಮದುವೆ ಮಾಡ್ಕೋಬೇಕಾದ್ರೆ ನಮ್ಮ ಫ್ಯಾಮಿಲಿಗಾಗಲಿ ಯಾರಿಗಾಗಲಿ ಗೊತ್ತಿಲ್ಲ ನನಗೆ ಮದುವೆ ಆಗಿರೋದು, ಯಾರಿಗೂ ಯಾರಿಗೂ ಗೊತ್ತಿರಲಿಲ್ಲ ನನಗೆ, ಯಾರಿಗೂ ಹೇಳ್ಕೊಂಡಿದ್ದಿಲ್ಲ. ಸಪ್ರೇಟಾಗಿ ಮದುವೆ ಮಾಡ್ಕೊಂಡು ಇಲ್ಲಿ ನೆಲಮಂಗ್ಲ ನೆಲಮಂಗ್ಲದಲ್ಲೇ ಮನೆ ಮಾಡ್ಕೊಂಡು ಇದ್ದೆ. ಆಮೇಲೆ ಮೈನ್ಸ್ ಇದು ಆ ಗಾಡಿದು ಹಿಂಗೆ ಗೊತ್ತಾಯ್ತಲ್ಲ, ಈ ಥರ ಎಲ್ಲ ಕಳ್ತನ ಮಾಡಿದ್ರು ಅಂತ ಗೊತ್ತಾಗಿ ಓನರ್ಗೆ ಹೇಳಿದಾಗ ಅದಕ್ಕೆ ನೀವು ನೀವು ಏನಾರು ಮಾಡ್ಕೊಂಡ್ರಪ್ಪ, ನನಗೆ ಸಂಬಂಧ ಇಲ್ಲ, ನನಗೆ ನನ್ನ ದುಡ್ಡು ಬಂತು ಅಂತ ಓನರ್ ಅಂದ. ಆಮೇಲೆ ಓನರ್ಗೂ ನಮಗೂ ಜಗಳ ಆಯ್ತು, ಏನಕ್ಕಪ್ಪ ಹಿಂಗೆ ಮಾತಾಡ್ತಿದ್ಯಾ, ಯಾಕಂದ್ರೆ ನಾವು ಕಷ್ಟಪಟ್ಟಿದ್ದ ದುಡ್ಡು ಅವತ್ತು ನನಗೆಲ್ಲ ಅಷ್ಟೆಲ್ಲ ಹೊಡೆದಲ್ಲ, ಅಷ್ಟೆಲ್ಲ ಹೊಡೆದಿದ್ದು ಮಾಡಿದಾಗ ಅವತ್ತು ನೀವು ಹೇಳಿ ನಾವು ಒಪ್ಕೊಂಡು ಕಟ್ಕೊಟ್ಟಿದ್ದಾನೆ, ಇವಾಗ ಅವ್ನು ಒಪ್ಕೊಂಡವ್ರೆ ಅವರೇ ಕದ್ದವ್ರೆ ಅಂತ ಒಪ್ಕೊಂಡವ್ರಲ್ಲ, ಇವಾಗ ಅದೇನೋ ಕಾಸು ಇಸ್ಕೊಡಂದ್ರೆ ಅದು ಇದು ಆಗಲ್ಲ ಅಂತ. ಸರಿ ಆಯ್ತು ಬರಪ್ಪ ನಿನ್ನ ಗಾಡಿ ಬರಲ್ಲ ಅಂತ ಕೆಲಸ ಬಿಟ್ಬಿಟ್ಟೆ. ಆ ಗಾಡಿನ ಬಿಟ್ಟಾಗ ನನಗೆ ಮೈನ್ಸಲ್ಲಿ ಒಬ್ಬರು ಮಂಜಣ್ಣ ಅಂತ ಪರಿಚಯ ಆಗಿದ್ರು ಮಂಜಣ್ಣ ಅಂತ ಪರಿಚಯ ಆಗಿದ್ರು. ಅವ್ರು ಕೇಳಿದಾಗ ಅಣ್ಣ ಈ ಥರ ಗಾಡಿ ಬಿಟ್ಬಿಟ್ಟಿದ್ದೀನಿ ಅಣ್ಣ, ಯಾವ್ದಾರು ಗಾಡಿ ಇದ್ರೆ ಹೇಳು ಅಂದಾಗ ಅವರು ನೆಲಮಂಗ್ಲ ಬೇಗೂರಲ್ಲಿ ಇವಾಗ ಇದೀವಲ್ಲ ನಾವು, ಆ ಊರಲ್ಲಿ ಒಂದು ಕೆಲಸ ಒಂದು ಗಾಡಿ ಹೇಳಿದ್ರು. ಏನಪ್ಪ ಅಂದರೆ ಅಲ್ಲಿನೂ ನೋಡಿ ಹೆಂಗಿದೆ ಅಂತ, ಎರಡು ಸಿಕ್ಸ್ ವೀಲ್ ಲಾರಿ, ಒಂದು ಅಂಬಾಸಿಡರ್ ಕಾರು, ಒಂದು ಟೆನ್ ನೈಂಟಿ ಕ್ಯಾಂಟ್ರು, ಟೆನ್ ನೈಂಟಿ ಗಾಡಿ ಗೊತ್ತಲ್ಲ, ನಾಲ್ಕು ಗಾಡಿಗೆ ನಾನು ಒಬ್ಬನೇ ಡ್ರೈವರು, ನಾಲ್ಕು ಗಾಡಿಗೆ ಒಬ್ಬನೇ ಡ್ರೈವರು. ಅಲ್ಲಿಗೆ ಬಂದೆ, ಒಂದು ತಿಂಗಳಾಯಿತು. ಒಂದು ತಿಂಗಳಾದಮೇಲೆ ಅಲ್ಲಿಗೆ ಮನೆ ಮಾಡ್ಕೊಂಡ್ವಿ, ಅಲ್ಲೇ ಮನೆ ಮಾಡ್ಕೊಂಡ್ವಿ, ಅಲ್ಲೇ ಗಾಡಿ ಓಡಿಸ್ಕೊಂಡು ಹತ್ತು ಸಾವಿರ ರೂಪಾಯಿ ಸಂಬಳ, ಡೈಲಿ ಇನ್ನೂರು ರೂಪಾಯಿನ ಬ್ಯಾಟ, ಇನ್ನೂರು ರೂಪಾಯಿನ ನೂರು ರೂಪಾಯಿ ಬ್ಯಾಟಾಗಿ ಸೇರ್ಕೊಂಡಿದ್ದು, ಇನ್ನೂರು ರೂಪಾಯಿ ಬ್ಯಾಟಾಗಿ ಸೇರ್ಕೊಂಡಿದ್ದು, ಡೈಲಿ ಇನ್ನೂರು ರೂಪಾಯಿ ಬ್ಯಾಟ, ಹತ್ತು ಸಾವಿರ ರೂಪಾಯಿ ಸಂಬಳಕ್ಕೆ ಸೇರ್ಕೊಂಡಿದ್ದೆ ಅಲ್ಲಿ. ಅದು ಹೆಂಗಂದ್ರೆ ಡ್ಯೂಟಿ ಸಿಕ್ಸ್ ಮಳ್ಳೊಡೆಯೋದು ಅಂದರೆ ಸ್ಟ್ಯಾಂಡ್ ಪಾಂಡ್ ಎಲ್ಲ ಬಿಡ್ತಿರಲಿಲ್ಲ, ಅವ್ರದ್ದೇ ತಂದು ಲಾಟ್ ಹೊಡ್ಕೊಳ್ಳೋರು, ಡೈರೆಕ್ಟ್ ಎಲ್ಲ ಅಪಾರ್ಟ್ಮೆಂಟ್ಗಳಿಗೆ ಅವ್ರದ್ದು ಸಿರಾದಿಂದ ಮಳೆ ತುಂಬ್ಕೊಂಬರೋದು ಸಿಕ್ಸ್ ವೀಲರಿಗೆ, ಇಲ್ಲಿ ಅಪಾರ್ಟ್ಮೆಂಟ್ಗಳಿಗೆಲ್ಲ ಆರ್ಡ್ರ್ ಇದ್ದಾಗ ತೊಗೊಂಡಾಗ ಅಲ್ಲಿ ಹಾಕೋದು, ಯಾವ ಇಲ್ಲ ಅಂದರೆ ಅಂಬಾಸಿಡರ್ ಕಾರ್ ತಗೊಂಡು ವಿಧಾನಸೌಧಕ್ಕೆ ವಿಧಾನಸೌಧಕ್ಕೆ ಹೋಗ್ಬಿಡೋದು. ಯಾಕಂದರೆ ಅವರು ವಿಧಾನಸೌಧದಲ್ಲಿ ಕೆಲಸ ಮಾಡ್ತಿದ್ರು ಓನರು. ವಿಧಾನಸೌಧಕ್ಕೆ ಹೋಗಿ ಅಲ್ಲಿ ಹೋಗಿ ಅವ್ರನ್ನ ಕರ್ಕೊಂಡೋಗಿ ಅಲ್ಲಿ ಬಿಟ್ಟು ಬೆಳಗ್ಗಿಂದ ಸಂಜೆವರೆಗೆ ಅಲ್ಲಿ ಕೂತಿದ್ದು, ಸಾಯಂಕಾಲ ಅವ್ರನ್ನ ಕರ್ಕೊಂಡು ವಾಪಸ್ ರಿಟರ್ನ್ ಬರೋದು, ಹಿಂಗೆ ಆಗಿತ್ತು. ಹಿಂಗೇ ಒಂದು ಐದಾರು ತಿಂಗಳು ಒಂದು ಐದಾರು ತಿಂಗಳು ನಡೀತು, ಐದಾರು ತಿಂಗಳು ನಡೀತು. ನಮಗೆ ಏನಾಯ್ತಂದರೆ ಡೈಲಿ ಇನ್ನೂರು ರೂಪಾಯಿ ಕೊಡೋರಲ್ಲಿ ಬೆಳಗ್ಗೆ ಮನೇಲಿ ಊಟ, ರಾತ್ರಿ ಮನೇಲಿ ಊಟ, ಮಧ್ಯಾಹ್ನ ಒಂದು ಟೈಮ್ ಊಟ. ನಮಗೆ ಗೊತ್ತಲ್ಲ ಅವಾಗೆಲ್ಲ ಇನ್ನೂ ಊಟ ಎಲ್ಲ ಕಮ್ಮಿ, ನಲ್ವತ್ತೈವತ್ತು ರೂಪಾಯಿ ಖರ್ಚು ಮಾಡಿದ್ರೆ ಮುಗಿದೋಯ್ತು. ಉಳ್ದಿದ್ದ ದುಡ್ಡು ಹಾಗೆ ಉಳ್ಕೊಂಬಿಡೋದು. ಇದೇ ದುಡ್ಡಲ್ಲಿ ನಮ್ಮ ಸಂಸಾರ ನಡೀತಿತ್ತು, ಸಂಸಾರ ಎಲ್ಲ ನಡೀತಿತ್ತು. ಅಲ್ಲ ಒಂದು ಐದಾರು ತಿಂಗಳು ಬಿಟ್ಟು ಸಂಬಳ ಕೇಳಿದಾಗ ಅವರು ಉಲ್ಟಾ ಹೊಡೆದ್ರು, ಹಾಗೆ ಹಿಂಗೆ ಹಿಂಗೆ ಏನೇನೋ ಆಯಿತು, ಏನೇನೋ ಮಾತುಗಳಾಯ್ತು ಆಯಿತು, ಜಗಳ ಆಯಿತು. ಇಲ್ಲ ಹಿಂಗಾದರೆ ನಾನು ಸಂಬಳ ಕೊಟ್ಟರೆ ಮಾಡ್ತೀನಿ, ಇಲ್ಲ ಮಾಡಲ್ಲ, ಭಾನುವಾರ ತೆಗಿಯೋದು, ಅದು ತೆಗಿಯೋದು, ಇದು ತೆಗಿಯೋದು, ಈಗೆಲ್ಲರ ಡ್ಯೂಟಿಗಳು ಯಾವೂ ಇಲ್ಲ ಅಂದಾಗ ಮನೇಲಿ ಇರಲೇಬೇಕಾಯ್ತು. ಆದರೂ ಸಂಬಳ ಕಟ್ ಮಾಡೋದಲ್ಲ. ನಾನು ನೋಡು ಆಮೇಲೆ ಹೇಳಿದೆ, ನಾನಪ್ಪ ತಿಂಗಳ ಸಂಬಳಕ್ಕೆ ಬಂದಿರೋದು, ನಾನು ಡೈಲಿ ದಿನಗೂಲಿ ಕೆಲ್ಸಕ್ಕೆ ಬಂದಿಲ್ಲ ನಾನು ಆ ಥರ ಎಲ್ಲ ಕಟ್ ಮಾಡೋಕ್ಕೆ ಅಂತೆಲ್ಲ ಹೇಳಿ ಏನಾರ ಮಾಡಿ ಜಗಳ ಆಯಿತು. ಇಲ್ಲ ಆಗೋದೇ ಇಲ್ಲ ಅಂತ ಹೇಳಿದ್ರು. ಆಮೇಲೆ ಫೈನಲ್ಲಾಗಿ ಅಲ್ಲೂ ಕೆಲಸ ಬಿಟ್ಟೆ, ಸರಿ ಆಗ ಬರಲ್ಲ ಇದು ಆಗ ಬರಲ್ಲ ಅಂತ ಬಿಟ್ಟಾಗ ಆಮೇಲೆ ಅವರು ಏನು ಮಾಡಿದ್ರು, ಇಲ್ಲಿ ಇರಂಗಿಲ್ಲಪ್ಪ, ನಾವು ಮನೆ ಮಾಡಿಕೊಟ್ಟಿದ್ವಲ್ಲ, ಇಲ್ಲಿ ಇರಂಗಿಲ್ಲ, ಮನೆ ಖಾಲಿ ಮಾಡ್ಕೊಂಡು ಹೋಗ್ಬೇಕು ನೀವು, ಹಂಗೆ ಹಿಂಗೆ ಅಂತೆಲ್ಲ ತುಂಬ ಗಲಾಟೆ ಆಯಿತು. ಆಮೇಲೆ ಸರಿ ಅಂದ್ಬಿಟ್ಟು ನಮ್ಮ ಮಂಜಣ್ಣನ ಕರ್ಕೊಂಬಂದ್ಬಿಟ್ಟಿರಲ್ಲ, ಅವರು ಬೇಗೂರಲ್ಲಿ ಬೇರೆ ಮನೆ ಮಾಡಿಕೊಟ್ಟು, ಬೇಗೂರಲ್ಲಿ ಮನೆ ಮಾಡಿಕೊಟ್ಟು ನಮ್ಮ ಪೆಪ್ಸಿ ಗಾಡಿಗೆ ಹೋದೆ. ಆಮೇಲೆ ಕ್ಯಾಂಟ್ರಿಗೆ ಪೆಪ್ಸಿ ಗಾಡಿಗೆ ಹೋದೆ. ಅವ್ರ ಮನೆ ಮಾಡಿಕೊಟ್ಮೇಲೆ ಪೆಪ್ಸಿ ಗಾಡಿಗೆ, ಅಲ್ಲಿವರೆಗೂ ನಾನು ಮದುವೆ ಆಗಿರೋದು ಮನೇಲಿ ಗೊತ್ತಿಲ್ಲ, ಮನೇಲೇ ಗೊತ್ತಿಲ್ಲ, ನಾನು ಬರೇ ಗಾಡಿನೇ ಗಾಡಿನೇ ಇದು ಅಂದ್ಕೊಂಡು ಇದ್ದೆ. ಆಮೇಲೆ ಪೆಪ್ಸಿ ಗಾಡಿಗೆ ಹೋದ್ಮೇಲೆ ಒಂದು ವರ್ಷನೋ ಐದು ಆರು ತಿಂಗಳು ಒಂದು ಇದು ಹೋದಾಗ ನಮ್ಮ ತಂದೆ ತಿರೋದು, ನಮ್ಮ ತಂದೆ ತಿರೋದಾಗ ನಮ್ಮ ಅಣ್ಣ ಫೋನ್ ಮಾಡಿ ಹೇಳ್ದ. ತಿರ್ಗಿ ಅಲ್ಲಿ ಹೋಗಿ ಎಲ್ಲ ತಂದೆ ಇದೆಲ್ಲ ಮಾಡ್ಕೊಂಡು ಒಂದು ವಾರ ಅಲ್ಲೇ ಇದ್ದ. ಅದಾಗಿ ಒಂದು ನಾಲ್ಕೈದು ತಿಂಗಳಿಗೇನೋ ಮನೇಲೆಲ್ಲ ಗೊತ್ತಾಯ್ತು. ನಾಲ್ಕೈದು ತಿಂಗಳಲ್ಲ, ಒಂದು ಆರು ಏಳು ತಿಂಗಳಿಗೆ ಮನೇಲಿ ಗೊತ್ತಾಯಿತು ನಾನು ಮದುವೆ ಆಗಿದ್ದೀನಿ. ಅಲ್ಲಿವರೆಗೂ ಯಾರಿಗೂ ಗೊತ್ತಿದ್ದಿಲ್ಲ. ಆಮೇಲೆ ಅದು ಗೊತ್ತಾಯಿತು. ಅದು ಹಂಗು ಹಿಂಗು ಓಡಿಸ್ಕೊಂಡು ಆ ಓನರ್ ಈ ಓನರ್ ಅಂತ ಎರಡೆರಡು ವರ್ಷ ಒಂದೊಂದು ಓನರ್ ಓಡಿಸ್ಕೊಂಡು, ಓನರ್ಗಳು ಬರೀ ರಾಮಾಯಣ. ಎಲ್ಲಿ ಸರಿಯಾಗಿ ನಾನು ಎಲ್ಲ ಹೋದು ಯಾವ ಓನರ್ ಹತ್ರ ಹೋದ್ರು ಇದೇ ರಾಮಾಯಣ. ಅಲ್ಲಿ ಸಂಬಳ ಸರಿ ಕೊಡ್ತಿರ್ಲಿಲ್ಲ, ಬ್ಯಾಟಕ ಸರಿ ಕೊಡ್ತಿರ್ಲಿಲ್ಲ, ನಮ್ಮ ಟೈಮಿಗೆ ಸಂಬಳ ಕೊಡ್ತಿಲ್ಲ. ಎರಡೆರಡು ತಿಂಗಳು ಮೂರು ಮೂರು ತಿಂಗಳು ಪೆಂಡಿಂಗ್ ಇಟ್ಕೊಳ್ಳೋ ಸಂಬಳ. ಸಂಬಳ ಎಲ್ಲ ಅವಾಗೆಲ್ಲ ಐದು ಸಾವಿರ ಹತ್ತು ಸಾವಿರ ಸಂಬಳ ಅಷ್ಟೇ. ಎರಡೆರಡು ತಿಂಗಳು ಮೂರು ಮೂರು ತಿಂಗಳು ಸಂಬಳಗಳು ಪೆಂಡಿಂಗ್ ಇಟ್ಕೊಳ್ಳೋರು. ಹಿಂಗೆ ಆಗ್ಬಿಟ್ರೆ ಭಾಳ ಹಿಂಸೆ ಆಗ್ಬಿಡೋದು ಅಂದ್ಬಿಟ್ಟು ಆಮೇಲೆ ನಮ್ಮ ಫ್ರೆಂಡ್ ಒಬ್ಬ ಗೋಪಿ ಅಂತ ಗೋಪಿ ಅಂತ ಒಂದು ಲೆವೆನ್ not nine ಗಾಡಿ ಬುಕ್ ಮಾಡ್ದೆ. ಅವನು ಹಣ ಎಷ್ಟು ದಿನ ಅಂತ ಅಣ್ಣ ಇವ್ರ ಹತ್ರ ಎಲ್ಲ ಕೆಲಸ ಮಾಡ್ಕೊಂಡು ಸರಿ ಸಂಬಳಗಳು ಕೊಡಲ್ಲ ಏನಿಲ್ಲ, ಗಾಡಿ ಬುಕ್ ಮಾಡಿಬಿಡೋಣ ಅಂದ. ನಾನು ಯೋಚನೆ ಮಾಡಿದೆ ಯಾಕೆ ಬೇಕು ಅಂತ ಒಂದು ಟೈಲಿ ಯೋಚನೆ ಮಾಡಿದೆ. ಒಂದು ಸಲ ಏನು ಮಾಡಿದೆ, ನಾವು ಹೊಡಿತಿದ್ವಿ ಟ್ರಿಪ್ಪಿಗೆ ಹೊಡಿತೀವಿ ಟ್ರಿಪ್ಪಿಗೆ ಅವರಿಗೆಲ್ಲ ಯಾಕೆ ಅಷ್ಟೇದ್ದು ಅಷ್ಟೇ ನಾವು ದುಡ್ಕೊಂಡ್ರೆ ಕಂತು ಕಟ್ಕೊಂಡು ಆರಾಮಾಗಿ ಜೀವನ ಸಾಗಿಸ್ಕೊಂಡು ಹೋಗ್ಬೋದಲ್ಲ ಅಂದ್ಬಿಟ್ಟು ಸರಿ ಆಯ್ತು ಅಂತ ಡಿಸೈಡ್ ಮಾಡಿ ಗಾಡಿ ಬುಕ್ ಮಾಡೇ ಬಿಟ್ಟೆ. ಎರಡು ಸಾವಿರದ ಹದಿಮೂರರಲ್ಲಿ, ಎರಡು ಸಾವಿರದ ಹನ್ನೆರಡರಲ್ಲಿ ಬುಕ್ ಮಾಡಿದ್ದು ಕರೆಕ್ಟ್. ಹನ್ನೆರಡು ಡಿಸೆಂಬರ್ ತಿಂಗಳಲ್ಲಿ ಬುಕ್ ಮಾಡೇ ಬಿಟ್ವಿ. ಅವತ್ತೇ ನನ್ನ ಲೈಫು ಹಾಳಾಗೋಗಿದ್ದು. ಹೆಂಗಿದ್ದೆ ಅಂದರೆ ನೆಮ್ಮದಿಯಾಗಿ ಯಾವುದೇ ಓನರ್ಗೆ ಹೋದ್ರು ನನ್ನ ರೂ ಫಸ್ಟ್ ರೂಲ್ಸು, ಭಾನುವಾರ ದಿವಸ ಶನಿವಾರ ದಿವಸ ಬೆಂಗಳೂರಲ್ಲಿದ್ದರೆ ಅವತ್ತು ರಜಾ, ಮನೆಗೆ ಹೋಗಲೇಬೇಕು.
ಆಮೇಲೆ ಅಡ್ವಾನ್ಸ್ ಪಡ್ವಾನ್ಸ್ ನಾನು ಈಸ್ಕೊಳ್ಳಲ್ಲ, ಎಲ್ಲಿ ಕಳಿಸ್ರು ಹೋಗ್ತೀನಿ. ಭಾನುವಾರ ದಿವಸ ಮನೆಗಿದ್ರೆ ಆಮೇಲೆ ನನ್ನ ಹತ್ತನೇ ತಾರೀಕು ಬಂತ ನಂದು ಸಂಬಳ ನನಗೆ ಬಂದ್ಬಿಡ್ಬೇಕು, ಇನ್ನು ಕಷ್ಟ ಸುಖ ಹೇಳ್ಕೊಳಂಗಿಲ್ಲ. ಲಾಸ್ಟಿಗೆ ಒಂದು ಓನರ್ ಸಿಕ್ಕಿದ್ರು, ಕರೆಕ್ಟಾಗಿ ಕೊಡ್ತಿದ್ರು. ಇದ್ದಕ್ಕಿದ್ದಂಗೆ ನಮ್ಮ ಫ್ರೆಂಡ್ ಗಾಡಿ ಹಾಕ್ತೀನನ್ನಲ್ಲ ಅಂದ್ಬಿಟ್ಟು ಸರಿ ನಾವು ಹಾಕ್ಬಿಡಂತ ಡಿಸೈಡ್ ಮಾಡಿ ಎರಡು ಸಾವಿರದ ಹದಿಮೂರರಲ್ಲಿ ಹನ್ನೆರಡು ಡಿಸೆಂಬರಲ್ಲಿ ಗಾಡಿ ಬುಕ್ ಮಾಡಿದ್ವಿ. ಗಾಡಿ ಬರೋಷ್ಟೊತ್ತಿಗಾಗಲಿ ಹದಿಮೂ ಹನ್ನೆರಡು ಮುಗಿದೇ ಹೋಯಿತು. ಹದಿಮೂರು ಜನವರಿಯಲ್ಲಿ ಇಪ್ಪತ್ತೊಂದನೇ ತಾರೀಕು ಗಾಡಿ ಬಂತು ನನ್ನ ಕೈಗೆ. ಫಸ್ಟ್ ಟೈಮ್ ಬಂದಿದ್ದು ಇಲ್ಲಿ ಫೋಟೋ ಹಾಕ್ತೀನಿ ನೋಡಿ, ಟಾಟಾ ಲೆವೆನ್ not nine. ನನ್ನ ಮೊಬೈಲ್ ಲಾಸ್ಟ್ ನಂಬರು, ಆ ಗಾಡಿ ನಂಬರು ಒಂದೇ ಏಯ್ಟ್ ತ್ರೀ ಸೆವೆನ್ ನೈನ್ ಅಂತೇಳಿ ತಂದಿದ್ದು. ನನ್ನ ಲೈಫಲ್ಲಿ ಗಾಡಿ ಅಂತ ತಂದಿದ್ದು. ಆ ಗಾಡಿ ತಂದಮೇಲೆ ಕಷ್ಟ ಅನ್ನೋದೇನೆ ಅಲ್ಲಿವರೆಗೂ ಅಂತ ಅಂಥ ಕಷ್ಟ ಅನ್ನೋದು ಅನುಭವಿಸ್ಲಿಲ್ಲ. ಕರೆಕ್ಟಾಗಿ ನಂದು ಜೀವನಕ್ಕೆ ಜೀವನಕ್ಕೆ ಏನಾಗಬೇಕು ನಡೀತಾ ಇತ್ತು. ಆ ಗಾಡಿ ತರೋವರೆಗೂ ಏನು ಕಷ್ಟ ಅಂತ ಅನುಭವಿಸ್ಲಿಲ್ಲ. ಆ ಗಾಡಿ ತರ್ಬೇಕಾದ್ರೆ ನನ್ನ ಹತ್ರ ಒಂದು ಸ್ವಲ್ಪ ಒಂದು ಲಕ್ಷ ಚಿಲ್ಲರೆ, ಒಂದು ಲಕ್ಷ ಎರಡು ಲಕ್ಷ ದುಡ್ಡಿತ್ತು. ಆಮೇಲೆ ಒಂದು ಸ್ವಲ್ಪ ನಾವು ಗಾಡಿಗೆ ದುಡ್ಡೆಲ್ಲ ಬೇಕು, ಡೌನ್ ಪೇಮೆಂಟೆಲ್ಲ ಹಾಕ್ಬೇಕಾಯ್ತಲ್ಲ, ಅದನ್ನೆಲ್ಲ ಹಾಕಿದ್ವಿ. ಸಾಲದೆ ಹೋದಕ್ಕೆ ನಮ್ಮ ಅಣ್ಣನ ತಾವ ಒಂದು ಸ್ವಲ್ಪ ಒಡವೆ ಇಸ್ಕೊಂಡು ಅಡೆಲ್ಲ ಅಡ ಇಟ್ಟು ಗಾಡಿ ತಗೊಂಡ್ವಿ. ಒಂದು ಎರಡು ಲಕ್ಷ ಏನೋ ಡೌನ್ ಪೇಮೆಂಟ್ ಹಾಕಿದ್ದೆ ಅದು ಗಾಡಿಗೆ. ಅದು ಹೆಂಗೆ ಅಂತ ಹೇಳ್ತೀನಿ ಬರ್ರಿ, ಅದು ಹೆಂಗೆ ಹೆಂಗೆ ಅನ್ನೋದು ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗತ್ತೆ. ಅದಾಯಿತು, ಗಾಡಿ ತಗೊಂಡ್ವಿ, ಐದಾರು ತಿಂಗಳಾಯ್ತು. ಆಮೇಲೆ ಏನಾಗ್ಬಿಡ್ತು, ನಾವು ಯೋಚನೆ ಮಾಡ್ಬೋದು, ಈ ಡ್ರೈವ್ ಒಬ್ಬ ಓನರ್ ಹತ್ರ ಇಷ್ಟೆಲ್ಲ ಓಡಿಸಿ ದುಡ್ಡು ಕೊಡ್ತಿದ್ದೀವಲ್ಲ, ನಾವೇ ದುಡ್ಕೊಂಡ್ರೆ ಹೆಂಗೆ, ನಾವೇ ಗಾಡಿ ಹಾಕ್ಬೋದು ಅನ್ನೋದು ನಾವು ಯೋಚನೆ ಮಾಡಿ ಗಾಡಿ ಹಾಕಿದ್ದೆ. ಆಮೇಲೆ ಗೊತ್ತಾಯಿತು ಗಾಡಿ ಹಾಕಿ ಮೂರು ತಿಂಗಳಿಗೆ ಎಲ್ಲ ಅಲ್ಲಿಂದ ಅಲ್ಲಿಗೆ ಅನ್ನೋದು ತುಂಬ ಟೈಟ್ ಆಗ್ಬಿಡ್ತು. ದುಡಿಯೋದು ಅಲ್ಲಿಂದ ಅಲ್ಲಿಗೆ ಆಗೋದು, ಸರಿ ಟ್ರಿಪ್ ಆಗ್ತಿರ್ಲಿಲ್ಲ, ಇವೇ ಸಮಸ್ಯೆ ಆಗ್ತಿತ್ತು. ಆಮೇಲೆ ಒಂದು ಐದಾರು ತಿಂಗಳು ಹೋದ್ಮೇಲೆ ಗೊತ್ತಾಯಿತು ನನಗೆ ಶೋರೂಮಲ್ಲಿ ಯಾಮಾರಿಸ್ಬಿಟ್ಟಾರೆ ಗಾಡಿನ. ನನಗೆ ನಮ್ಮ ಫ್ರೆಂಡಿಗೆ ಎಲ್ಲರಿಗೂ ಯಾಮಾರಿಸಿ ಫುಲ್ ಲೋನ್ ಮಾಡಿಬಿಟ್ಟವ್ರೆ. ಎರಡು ಲಕ್ಷ ನಮ್ಮ ಹತ್ರ ಡೌನ್ ಪೇಮೆಂಟ್ ಅಂತ ತಗೊಂಡಿದ್ದು ಮೋಸ ಮಾಡಿಬಿಟ್ಟಿದ್ದಾರೆ ನಮಗೆ. ಎರಡು ಲಕ್ಷ ನಾವು ಅಲ್ಲಿ ಸಾಲ ಮಾಡಿ ಕೊಟ್ಟಿದ್ದೀವಿ ಅವ್ರಿಗೆ, ನಮಗೆ ಮೋಸ ಮಾಡಿಬಿಟ್ಟಿದ್ರು. ದೇವರಾಜ್ ಅಂತೇಳಿ ಶೋರೂಮ್ನ ಸೇಲ್ಸ್ಮ್ಯಾನು. ಆಮೇಲೆ ಎಲ್ಲರಿಗೂ ತುಂಬ ಜನಕ್ಕೆ ಮೋಸ ಮಾಡಿ ತಗ್ಲಾಕೊಂಬಿಡಿ ಓಡೋಗ್ಬಿಟ್ಟಿದ್ದ ಅವನು. ಲಾಸ್ಟಿಗೆ ಆರು ತಿಂಗಳು ಆಗೋಗ್ಬಿಟ್ಟಿದೆ. ಈಗ ನಾವು ಏನು ಮಾಡಿದ್ರು ಆಗ್ತಾಯಿಲ್ಲ. ಇವಾಗ ನಮ್ಗೆ ಏನಾಗ್ಬಿಟ್ಟಿದೆ, ಗಾಡಿ ತಗೊಂಬಿಟ್ಟಿದ್ವಿ, ಕಂತು ಕಟ್ಟೋದೇ ಭಾರಿ ಕಷ್ಟ ಆಗ್ಬಿಟ್ಟೈತೆ. ಮೂವತ್ತ್ಮೂರು ಸಾವಿರ ಕಂತು ಬರೋದು ಅವಾಗ ಎರಡು ಸಾವಿರದ ಹದಿಮೂರರಲ್ಲಿ. ಕಂತು ಕಟ್ಟೋದೇ ಕಷ್ಟ ಆಗ್ತೈತಲ್ಲ ಅಂತ ಏನೇನೋ ಮಾಡ್ಕೊಂಡು ಒಂದು ಆರು ಏಳು ತಿಂಗಳು ಎಂಟು ತಿಂಗಳಾಯಿತು ಏನೇನೋ ಮಾಡ್ಕೊಂಡಿದ್ವಿ. ಆಮೇಲೆ ನಮ್ಮ ಹಳೇ ಓನರ್ ಇದ್ರಲ್ಲ, ಅವ್ರು ಏನು ಮಾಡಿದ್ರು, ಏ ಒಂದು ಗಾಡಿ ಇದ್ರೆ ಆಗಲ್ಲ, ಒಂದೊಂದು ಗಾಡಿ ಹಾಕು ಮೇಂಟೈನ್ ಮಾಡ್ಬೋದು ಅಂದರು. ಅವರೆಲ್ಲ ನೋಡ್ತಿರ್ತಾರೆ ವೀಡಿಯೋ, ಅವರೆಷ್ಟು ನನಗೆ ಮೋಸ ಮಾಡಿದ್ದಾರೆ ಅನ್ನೋದು ಹೇಳ್ತಾ ಹೋಗ್ತೀನಿ ನೋಡಿ. ಹಾಕು ಅಂದರು ಸರಿ ಅಂದ್ಬಿಟ್ಟು ನಾನು ಇದ್ದವನು ಏನು ಮಾಡಿದೆ, ಸರಿ ಅಂತ ಒಂದು ಇ ಕಾಮರ್ಟ್ ಗಾಡಿ, ಪಿ ಎನ್ ಎಕ್ಸ್ ಲಾಜಿಸ್ಟಿಕ್ದು ಒಂದು ಇ ಕಾಮರ್ಟ್ ಗಾಡಿ, ಎಮ್ ಎಚ್ ಪಾಸಿಂಗ್ ಗಾಡಿ, ಇಲ್ಲೇ ನೆಲಮಂಗ್ಲ ರಿಜಿಸ್ಟ್ರೇಷನ್ ಆಗಿತ್ತು ಅದು. ಇನ್ನು ಎಮ್ ಎಚ್ ಪಾಸಿಂಗಲ್ಲೇ ಇತ್ತು, ನೆಲಮಂಗ್ಲ ಆರ್ ಟಿ ಒ ಬಂದಿತ್ತು ಗಾಡಿ. ಕೊಡಿಸ್ತೀನಿ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಗಾಡಿ ಎಲ್ಲ ವ್ಯಾಪಾರ ಎಲ್ಲ ಮಾತಾಡಿದ್ವಿ.
ಐವತ್ತು ಸಾವಿರ ಏನು ಅಡ್ವಾನ್ಸ್ ಬೇಕು ಅಂದರು, ಕೊಟ್ವಿ. ಆಮೇಲೆ ಅದು ಎನ್ ಒ ಸಿ ಬರೋದು ಲೇಟ್ ಆಯಿತು, ಅದಾಯಿತು ಇದಾಯಿತು ಇದಾಯಿತು ಅಂದ್ಕೊಂಡು ಮತ್ತೊಂದು ಐವತ್ತು ಸಾವಿರ ಕೇಳಿದ್ರು, ಅದು ಕೊಟ್ವಿ. ಟೋಟಲ್ಲು ಒಂದು ಲಕ್ಷ ಒಂದೂವರೆ ಲಕ್ಷ ಕೊಟ್ವಿ ಅವ್ರಿಗೆ. ಗಾಡಿ ಬಂದಿಲ್ಲ ಇನ್ನೂ, ಒಂದೂವರೆ ಎರಡು ತಿಂಗಳಾಗೋಗ್ಬಿಡ್ತು. ಗಾಡಿ ಎಲ್ಲ ಕಟ್ಟಿದ್ದಿತ್ತು, ಗಾಡಿ ಬರಲೇ ಇಲ್ಲ ಫೈನಲಾಗಿ. ಅದು ಏನಂದರೆ ಎಮ್ ಎಚ್ ಪಾಸಿಂಗ್ದು ಇದಾಗಲಿಲ್ಲ ಅಂತೇಳಿ ಏನೇನೋ ಮಾಡಿ ಯಾಮಾರಿಸ್ಬಿಟ್ರು, ಬರಲೇ ಇಲ್ಲ. ಆಮೇಲೆ ಲಾಸ್ಟಿಗೆ ಆಮೇಲೆ ಒಂದು ಐಷರ್ ಗಾಡಿ ಕೊಟ್ಟರು ನನಗೆ, ಸೆವೆಂಟೀನ್ ಬಿಟ್ಟು ಐಷರ್ ಗಾಡಿ ಕೊಟ್ಟರು. ಇದನ್ನು ತಗೋ, ಅದ್ರ ಬದಲು ಇದನ್ನು ತಗೋ ಅಂತೇಳಿ ಕೊಟ್ಟರು. ಅದೊಂದು ಗಾಡಿ ಇತ್ತಲ್ಲ, ಇದೊಂದು ಗಾಡಿ ಕೊಟ್ಟರು. ಇದು ಲೋನ್ ಹಾಕ್ಸೋಕೆ ಹೋದಾಗ ಲೋನು ಆಗಲಿಲ್ಲ ನನಗೆ ಸಡನ್ನಾಗಿ. ನಾನು ಯಾಕಂದರೆ ಆ ಗಾಡಿಗಳಲ್ಲಿ ಕಂತು ಕರೆಕ್ಟಾಗಿ ಕಟ್ಟಿದ್ದಿಲ್ಲ ಅಂತೇಳಿ, ಸ್ವಂತ ಮನೆ ಇಲ್ಲ ಅಂತೇಳಿ ಲೋನ್ಗಳಾಗಲಿಲ್ಲ. ಒಂದೂವರೆ ತಿಂಗಳು ಎರಡು ತಿಂಗಳು ಅಲ್ಲದೆ ಲೋನ್ ಆಗಲಿಲ್ಲ ಅಂದ್ಬಿಟ್ಟು ಮತ್ತೆ ಅವ್ರು ಆ ಗಾಡಿನೂ ಕಿತ್ಕೊಂಬಿಟ್ರು. ಐಷರ್ ಕೊಟ್ಟಿದ್ನು ಸೆಟ್ಲ್ಮೆಂಟ್ ಆಗಿಲ್ಲ ಅಂತೇಳಿ ಆ ಗಾಡಿನೂ ಕಿತ್ಕೊಂಬಿಟ್ರು. ದುಡ್ಡು ಕೊಡು ಅಂದರೆ ಏ ಇಲ್ಲ ಹಂಗೆ ಹಿಂಗಂತೆಲ್ಲ ಏಮಾರಿಸಿದ್ರು, ದುಡ್ಡು ಕೊಡಲಿಲ್ಲ. ಲಾಸ್ಟಿಗೆ ಏನೇನೋ ಆಗಿ ಹೋಯ್ತು, ತಲೆ ಮೇಲೆ ಒಂದೂವರೆ ಲಕ್ಷ ಬಂತು ಅಲ್ಲಿಗೆ ಸಾಲ. ಈ ಗಾಡಿ ಓಡ್ತಾಯಿತ್ತು, ಅಲ್ಲಿಗಲ್ಲಿಗೆ ಕರೆಕ್ಟ್ ಆಗ್ತಿತ್ತು. ಒಂದು ಒಂಬತ್ತು ತಿಂಗಳು ಒಂದು ವರ್ಷ ಆಯಿತು. ಟೈಯರ್ಗಳು ಬರೋಕ್ಕೆ ಶುರುವಾಯಿತು, ಇನ್ಶೂರೆನ್ಸ್ಗಳು ಬರೋಕ್ಕೆ ಶುರುವಾಯಿತು. ಒಂದು ರೂಪಾಯಿ ದುಡ್ಡಿಲ್ಲ, ಟಯರ್ಗಳು ಹಾಕೋಕ್ಕೆ ದುಡ್ಡಿಲ್ಲ, ರೀಬೋಲ್ಟ್ ಮಾಡಿ ಹಾಕೋಕ್ಕೆ ದುಡ್ಡಿಲ್ಲ. ನಮ್ಮ ಮಿಸ್ಸಸ್ದು ಚ ಬೆಳ್ಳಿ ಚೈನು ಅವು ಇವೆಲ್ಲ ಇದ್ದಿದ್ದೆಲ್ಲ ತಗೊಂಡೋಗಿ ಅಡ ಮಾ ಅಡ ಇಟ್ಟು ಚೈನ್ಗಳೆಲ್ಲ ತಗೊಂಡೋಗಿ ಮಾರಿ, ಬೆಳ್ಳಿಗಳು ಎಲ್ಲ ತಗೊಂಡೋಗಿ ಮಾರಿ, ಅದು ದುಡ್ಡಲ್ಲಿ ರೀಬೋಲ್ಟ್ ಟೈರ್ ಮಾಡಿಸಿ, ರೀಬೋಲ್ಟ್ ಹಾಕ್ಸಿ, ಟೈರ್ಗಳು ಹಾಕ್ಕೊಂಡು ಓಡಿಸಿ ಏನೇನೋ ಕಷ್ಟ ಬಿದ್ದು ಇನ್ಶೂರೆನ್ಸು ಕಟ್ಟೋಕ್ಕೆ ಸಾಲ ಮಾಡಿ ಏನೇನೋ ಬರೀ ರಿಪೇರಿ ಬರೋಕ್ಕೆ ಶುರುವಾಯಿತು. ರಿಪೇರಿ ಬರೋಕ್ಕೆ ಶುರುವಾಯಿತು. ಇನ್ಸೂರೆನ್ಸು ಫಸ್ಟು ಇನ್ಸೂರೆನ್ಸ್ ಡೇಟ್ ಬಂದೈತೆ, ಲ್ಯಾಪ್ಸ್ ಆಗ್ಬಿಡೈತೆ, ಇನ್ಸೂರೆನ್ಸ್ ಕಟ್ಟೋಕ್ಕೆ ದುಡ್ಡಿಲ್ಲ. ಆಮೇಲೆ ಯಾರು ತವನು ಸಾಲ ಮಾಡಿದ್ದೆ, ಮೂವತ್ತೈದು ನಲ್ವತ್ತು ಸಾವಿರ ಸಾಲ ಮಾಡಿ ಇನ್ನೇನು ಅವನು ಗಾಡಿ ಬರಲೇಬೇಕು, ಇನ್ಸೂರೆನ್ಸ್ಗೆ ಗಾಡಿ ತೋರಿಸ್ಲೇಬೇಕು, ಯಾಕಂದರೆ ಡೇಟ್ ಲ್ಯಾಪ್ಸ್ ಆಗೈತಲ್ಲ ಅಂದ. ಸಿರಾದಿಂದ ಬರ್ಬೇಕಾದ್ರೆ ಏನಾಗ್ಬಿಡ್ತು, ಸಿರಾ ಟೋಲಲ್ಲಿ ಗೇರ್ ಬಾಕ್ಸ್ ರಿಪೇರಿ ಆಗ್ಬಿಡ್ತು. ಟೈಮ್ ನೋಡಿ ಹೆಂಗಿದೆ ಅಂತ, ಬರ್ರೇ ರಿಪೇರಿ, ಗೇರ್ ಬಾಕ್ಸ್ ರಿಪೇರಿ ಆಗೋಗ್ಬಿಡ್ತು. ಈರುಳ್ಳಿ ತುಂಬ್ಕೊಂಬತ್ತಿದ್ದೆ ಅವಾಗ, ಸುಮಾರು ಈರುಳ್ಳಿ ಹೊಡಿತಿದ್ವಿ ಚಿತ್ರದುರ್ಗ ಡಿಸ್ಟಿಕ್ಕಿಂದ. ಆವಾಗ ನಾವು ಈರುಳ್ಳಿ ಹೊಡಿತಾಯಿದ್ವಿ. ಸಿರಾ ಟೋಲಲ್ಲಿ ಬಂದು ಟೋಲ್ ಪಾಸ್ ಮಾಡಿ ಮೂರು ಗೇರ್ ಚೇಂಜ್ ಮಾಡಿದೆ, ದಡಾರ್ ಅಂತ ಇದಾಗ್ಬಿಡ್ತು, ಗೇರ್ ಬಾಕ್ಸು ಪ್ರಾಬ್ಲಮ್ ಆಗ್ಬಿಡ್ತು. ವಾರಂಟಿ ಇತ್ತು, ಇಲ್ಲ ಅಂತಲ್ಲ. ಅಷ್ಟೊತ್ತಿನಲ್ಲಿ ಈರುಳ್ಳಿ ಏನು ಮಾಡೋದು, ಅಷ್ಟೊತ್ತಿನಲ್ಲೇ ನಾನೇ ಸಾ ಸ್ಪಾನರೆಲ್ಲ ತಗೊಂಡು ಗೇರ್ ಬಾಕ್ಸ್ ಎಲ್ಲ ನೀವು ತಿಳ್ಕೊಂಡಿರ್ಬೋದು, ಒಂದು ಅರ್ಧ ಪೆಂಡಿಂಗಲ್ಲಿ ಸ್ಟಾರ್ಟಿಂಗ್ದು ನಾನು ನಮ್ಮ ನಾಗರಾಜಣ್ಣ ಅಂತ ಕ್ಲೀನಾಗಿ ಕೆಲಸ ಮಾಡೋದೆಲ್ಲ ಬಿಟ್ಬಿಟ್ಟೆ ಅದನ್ನು. ಅರ್ಧ ಆ ಡ್ರೈ ಅವರದ್ದು ಒಂದು ಸ್ವಲ್ಪ ಹೇಳ್ಬೇಕು, ಅವ್ರು ಸ್ವಲ್ಪ ಮೆಕ್ಯಾನಿಕ್ ಆಗಿದ್ದು ಡ್ರೈವರಾಗಿ ಬಂದಿದ್ದರು. ಏನೇ ಗಾಡಿ ಕೆಲಸ ಬರಲಿ ನಾವೇ ಬಿಚ್ಚಿ, ಗೇರ್ ಬಾಕ್ಸ್ ಆಗಲಿ ಕ್ರೌನ್ ಪಿನ್ ನಾವೇ ಬಿಚ್ಚಿ ನಾವೇ ರೆಡಿ ಮಾಡ್ಕೊಂಡು ಬರ್ತಿದ್ವಿ ಗಾಡಿನ. ನಮಗೆ ಅಷ್ಟೆಲ್ಲ ಕೆಲಸ ಕಲಿಸ್ಕೊಟ್ಟಿದ್ರು. ನಮ್ಮ ಫ್ರೆಂಡು ಗೋಪಿ ಗಾಡಿ ಹಾಕಿದ್ನಲ್ಲ, ಅವ್ನ ಗಾಡಿನ ಈರುಳ್ಳಿ ತುಂಬ್ಕೊಂಡು ಹಿಂದೆ ಬರ್ತಾಯಿದ್ದ. ಅವ್ನು ಬರೋದು ಲೇಟ್ ಆಗುತ್ತೆ ಅಂತೇಳಿ ಅವ್ನು ಬರೋಷ್ಟೊತ್ತಿಗಾಗ್ಲೇ ಅರ್ಧ ಗಂಟೆಗೆ ಗೇರ್ ಬಾಕ್ಸ್ ಎಲ್ಲ ಬಿಚ್ಚಿ ನಾನೇ ಇಳಿಸಿ ಕೆಳಗಡೆ ಗೇರ್ ಬಾಕ್ಸ್ನ. ಇವಾಗಿನ ಡ್ರೈವರ್ಗಳು ಯಾರೂ ಮಾಡಲ್ಲ ಆ ಥರ. ಕೆಲವೊಬ್ರು ಮಾಡ್ಬೋದೇನೋ ಹಳೆಯ ಡ್ರೈವರ್ಗಳು, ಹೊಸ ಡ್ರೈವರ್ಗಳು ಯಾರೂ ಮಾಡಲ್ಲ. ಗೇರ್ ಬಾಕ್ಸ್ ಎಲ್ಲ ಬಿಚ್ಚಿ ಇಳಿಸಿ ಒಬ್ಬನೇ ಗೇರ್ ಬಾಕ್ಸ್ ಎಲ್ಲ ಬಿಚ್ಚಿ ಇಳಿಸಿ ಕೆಳಗೆ ನಿಲ್ಸ್ಕೊಂಡು ಆ ಗಾಡಿ ಬಂದ ಕೂಡಲೇ ಎತ್ತಾಕೊಂಡು ಶೋ ಬೆಳಗ್ಗೆ ಬೆಂಗಳೂರು ಶೋರೂಮ್ ತಗೊಬಂದು ಪೀಣ್ಯದಲ್ಲಿ ಶೋರೂಮಲ್ಲೆಲ್ಲ ಬಂದು ಗೇರ್ ಬಾಕ್ಸ್ ಎಲ್ಲ ಕೆಲಸ ಆಯಿತು. ಒಂದು ಬೇರಿಂಗ್ ಸಿಗಲಿಲ್ಲ, ಒಂದು ಬೇರಿಂಗಿಂದ ನಿಂತ್ಕೊಂಡ್ಬಿಡ್ತು ಗಾಡಿ, ಬೇರಿಂಗ್ ಸಿಗಲಿಲ್ಲ. ಆಮೇಲೆ ನಾನೇನು ಮಾಡಿದೆ, ಅಲ್ಲೊಂದು ಎಡವಟ್ಟು ಮಾಡಿದೆ, ಗೇರ್ ಬಾಕ್ಸ್ ಮಾತ್ರ ಇಳಿಸ್ಬಿಟ್ಟು ಸೀದಾ ಬಂದುಬಿಟ್ಟಿದ್ದೆ ನಾನು. ಕ್ಲಚ್ ಲೋಡಿಂಗಿಗೆ ಬಿಚ್ಚು ಅಂತೇಳಿ ಅಲ್ಲಿ ಒಬ್ಬ ಸಿರಾ ಟೋಲಲ್ಲಿ ಮೆಕ್ಯಾನಿಕ್ ಇದ್ದರು, ಅವ್ರಿಗೆ ಫೋನ್ ಮಾಡಿ ಹೇಳಿದ್ದೆ. ಅವರು ಬಿಚ್ಚಕ್ಕೆ ಬರ್ದೇನೆ ಎಲ್ಲ ಒಡೆದು ಎಲ್ಲ ಡ್ಯಾಮೇಜ್ ಮಾಡಿ ಬಿಸಾಕ್ಬಿಟ್ಟಿದ್ರು. ಸರಿ ಬೇರಿಂಗ್ ಸಿಗ್ಲಿಲ್ವಲ್ಲ ಅಂದ್ಬಿಟ್ಟು ಮತ್ತೆ ನಮ್ಮ ಫ್ರೆಂಡ್ ಗಾಡಿಯಲ್ಲೇ ಹೋಗಿ ಅದು ಈರುಳ್ಳಿನ ಎಲ್ಲ ಕ್ರಾಸಿಂಗ್ ಮಾಡಿ ಅದೇ ಗಾಡಿಯಲ್ಲೇ ಕಟ್ಟಿ ಎಳ್ಕೊ ಬಂದು ಶೋರೂಮ್ ಬಿಟ್ವಿ. ಆ ಬೇರಿಂಗ್ ಸಿಗೋದು ಮೂರು ದಿನ ಆಯಿತು. ಆಮೇಲೆ ಕ್ಲಚ್ ಲೋಡಿಂಗ್ ಎಲ್ಲ ಹೊಡೆದಾಕ್ಬಿಟ್ಟಿದ್ರಲ್ಲ, ವಾರಂಟಿ ಕೊಡಲಿಲ್ಲ. ಗೇರ್ ಬಾಕ್ಸ್ ಎಲ್ಲ ವಾರಂಟಿ ಕೊಟ್ಟರು, ಕ್ಲಚ್ ಲೋಡೋದು ವಾರಂಟಿ ಕೊಡಲಿಲ್ಲ. ಕ್ಲಚ್ ಲೋಡಿಂಗ್ದು ಇಪ್ಪತ್ತೈದು ಸಾವಿರ ಹೋಗ್ಬಿಡ್ತು. ನಾನು ಇನ್ಸೂರೆನ್ಸ್ ಕಟ್ಟೋಕ್ಕೆ ಅಂತ ತೆಗೆದು ಮಾಡ್ಕೊಂಡಿದ್ದು, ಇದು ಕಟ್ಟಿ ಕ್ಲಿಯರ್ ಮಾಡಿದೆ, ಇದು ಕಟ್ಟಿ ಕ್ಲಿಯರ್ ಮಾಡಿದೆ. ಇವಾಗ ಇನ್ಸೂರೆನ್ಸ್ ಕಟ್ಟಿಲ್ಲ. ಮತ್ತೆ ಒಂದು ಒಂದೂವರೆ ತಿಂಗಳು ಹೋಗಿ ಎಲ್ಲೆಲ್ಲೋ ಸಾಲ ಮಾಡಿ ಮತ್ತೆ ಇನ್ಸೂರೆನ್ಸ್ ಕಟ್ಟೋಣ ಅಂತ ಹೋಗಿದೆ, ಮತ್ತೆ ಟೈರ್ ಹೊಡೆದೋಗ್ಬಿಡ್ತು. ಸಾಲ ಮಾಡೋದು, ಇನ್ಸೂರೆನ್ಸ್ ಕಟ್ಟೋಕ್ಕಾಗ್ತಿರಲಿಲ್ಲ, ಬೇರೆ ಏನಾರು ಪ್ರಾಬ್ಲಮ್ ಆಗೋದು, ಟೈರ್ ಹೊಡೆದೋಗ್ಬಿಡ್ತು ಅಂತ ಟೈರ್ ಹಾಕ್ಸೋದು ಇದೇ ಆಗಿ ಒಂದು ಐದು ಸಲ ಏನೋ ಸಾಲ ಮಾಡಿ ಸಾಲ ಮಾಡಿ ಸಾಲ ಮಾಡಿ ಇನ್ಸೂರೆನ್ಸ್ ಕಟ್ಟೋಕ್ಕಾಗ್ದೇ ಆಮೇಲೆ ಒಂದ್ಸಲಿ ಹೆಚ್ಚು ಕಮ್ಮಿ ಎರಡು ವರ್ಷ ಆಗ್ತಾ ಬಂದ್ಬಿಡ್ತು, ಇನ್ಸೂರೆನ್ಸೇ ಕಟ್ಟಿಲ್ಲ. ಹಂಗೆ ಓಡಿಸ್ತಾ ಇದ್ವಿ. ಇನ್ಸೂರೆನ್ಸ್ ಆಗಲಿ, ಎಫ್ ಸಿ ಆಗಲಿ, ಟ್ಯಾಕ್ಸ್ ಆಗಲಿ, ನಮ್ಮ ಇದರಲ್ಲಿ ಅವಾಗೆಲ್ಲ ಯಾರ್ಯಾರು ನಮ್ಮ ಫ್ರೆಂಡು ನಾವೆಲ್ಲ ಎರಡೆರಡು ವರ್ಷ ಮೂರು ಮೂರು ವರ್ಷ ಇನ್ಸೂರೆನ್ಸು ಎಫ್ ಸಿ ಟ್ಯಾಕ್ಸ್ ಇಲ್ದೇ ಗಾಡಿ ಓಡಿಸಿದ್ವಿ. ಅವಾಗೆಲ್ಲ ಇನ್ಸೂರೆನ್ಸ್ ಕಟ್ಟೋಕ್ಕೆ ಆಗಲಿಲ್ಲ, ತುಂಬಾ ಸಮಸ್ಯೆ ಆಗ್ಬಿಡೋದು. ಹಂಗು ಹಿಂಗು ಮಾಡಿ ಮೂರು ವರ್ಷ ಕಳೀತು ಗಾಡಿದು. ಮೂರು ವರ್ಷ ಕಳೆದು ಒಂದು ಒಂದು ತಿಂಗಳು ಎರಡು ತಿಂಗಳು ಆಯಿತು. ಸ್ವಲ್ಪ ದಿವಸ ಚಾ ಚಾರ್ಮಾಡಿ ಘಾಟಲ್ಲಿ ಮಳ್ಳು ಹೊಡೆದಿದ್ವಿ ನಾವು. ಇದು ಇದ್ದಕ್ಕಿದ್ದಂಗೆ ಮಳ್ಳೆಲ್ಲ ಮುಗಿದು ಒಂದು ಒಂದು ಎರಡು ತಿಂಗಳಾದ್ಮೇಲೆ ಇದ್ದಕ್ಕಿದ್ದಂಗೆ ಒಂದ್ಸಲಿ ಈರುಳ್ಳಿ ತುಂಬ್ಕೊಂಬತ್ತಿರ್ಬೇಕಾದ್ರೆ ಬ್ಯಾಕ್ ಕಂಪ್ರೆಸರ್ ಹೊಡ್ಯಕ್ಕೆ ಶುರುವಾಯಿತು. ಬ್ಯಾಕ್ ಕಂಪ್ರೆಸರ್ ಅಂದರೆ ಇಂಜಿನಲ್ಲಿ ಬ್ಯಾಕ್ ಕಂಪ್ರೆಸರ್ ಹೊಡ್ಯಕ್ಕೆ ಶುರುವಾಗ್ಬಿಡ್ತು. ಇದೇನು ಬ್ಯಾಕ್ ಕಂಪ್ರೆಸರ್ ಹೊಡಿತದಲ್ಲಪ್ಪ ಅಂದ್ಬಿಟ್ಟು ತಲೆ ಕೆಡ್ಸ್ಕೊಂಡು ಈರುಳ್ಳಿ ಖಾಲಿ ಮಾಡ್ಕೊಂಡು ಶೋರೂಮಲ್ಲಿ ಹೋಗ್ಬಿಟ್ರೆ ಅವ್ನು ಇಂಜಿನ್ ಸೀಸಾಗ್ಬಿಟ್ಟಿದೆ, ಇಂಜಿನ್ ಕೆಲಸ ಮಾಡಿಸ್ಬೇಕು ಅಂತ. ಶೋರೂಮಲ್ಲಿ ಬಿಟ್ಟಿದ್ವಲ್ಲ ಅವನು ಆಮೇಲೆಲ್ಲ ಚೆಕ್ ಮಾಡಿ ನೋಡ್ತಾನೆ. ಮೂರು ವರ್ಷ, ಅವಾಗೆಲ್ಲ ಮೂರು ವರ್ಷ ವಾರಂಟಿ, ಮೂರು ವರ್ಷದ ಮೇಲೆ ಎರಡು ತಿಂಗಳೇನಾಗಿತ್ತು ಗಾಡಿ, ವಾರಂಟಿ ಇಲ್ಲ ಸರ್, ಇದು ವಾರಂಟಿ ಆಗಲ್ಲ, ಪೇ ಮಾಡಲೇಬೇಕು ಅಂದ. ನಮ್ಮ ಹತ್ರ ದುಡ್ಡೇ ಇಲ್ಲ. ನಾವು ದುಡಿಯೋದು ಹೆಂಗಿತ್ತಂದರೆ ಒಂದೊಂದು ಎರಡು ದಿನ ಮೂರು ದಿನ ಮನೇಲಿದ್ದರೆ ಅದು ಅನ್ನಕ್ಕೂ ಗತಿ ಇಲ್ಲ, ಅಷ್ಟಿತ್ತು ನಾವು ದುಡಿತಿದ್ದು, ಹಂಗಿತ್ತು ಅವಾಗ. ಆಮೇಲೆ ಶೋರೂಮ್ನವನು ಒಂದೇ ಮಾತು ಅಂದಿದ್ದು, ಇದಾಗಲ್ಲ ಸರ್, ವಾರಂಟಿ ಕ್ಲೇಮ್ ಆಗಲ್ಲ, ನೀವು ಇದನ್ನು ಅದು ಪೇ ಮಾಡಲೇಬೇಕು, ಒಂದು ಲಕ್ಷ ಚಿಲ್ಲರೆ ಆಗುತ್ತೆ, ಒಂದು ಲಕ್ಷ ಒಂದು ಇಪ್ಪತ್ತಾಗುತ್ತೆ ಅಂತ ಇದಾಕಿದ್ರು. ಸರಿ ಅಂದ್ಬಿಟ್ಟು ನಮ್ಮದು ಹಳೆ ಓನರ್ ಹತ್ರ ಅದೇ ಒಂದು ಕ್ಯಾಂಟ್ರ್ ಗಾಡಿ ಕೊಡಿಸ್ತೀನಿ ಅಂತೇಳಿ ಇದು ಮಾಡಿದ್ರು, ಒಂದೂವರೆ ಲಕ್ಷ ಕೊಟ್ಟಿದ್ದೆ ಅಂತ ಹೇಳಿದ್ನಲ್ಲ, ಅವ್ರಿಗೆ ಫೋನ್ ಮಾಡಿಬಿಟ್ಟು ಕಾಲು ಎಷ್ಟು ಕಣ್ಣೀರಿಕ್ಬಿಟ್ಟು ಭಿಕ್ಷೆ ಎಲ್ಲ ಬೇಡ್ಬಿಟ್ಟಿದ್ದೀನಿ, ನಿನ್ನ ಕಾಲಿಗೆ ಬೀಳ್ತೀನಿ ಅಣ್ಣ, ನಂಗೆ ದುಡ್ಡು ಕೊಟ್ಬಿಟ್ಟು ಈ ಥರ ಆಗ್ಬಿಡೈತೆ ಅಂದರು. ಒಂದು ಚೂರು ಕರುಣೆ ತೋರಿಸ್ಲಿಲ್ಲ, ಐದು ರೂಪಾಯಿ ಸಾವಿರ ರೂಪಾಯಿನೂ ಕೊಡಲಿಲ್ಲ ಅವರು, ಒಂದು ಚೂರು ಕರುಣೆ ತೋರಿಸ್ಲಿಲ್ಲ ಅವರು. ನೋಡ್ತಿರ್ತಾರೆ ವಿಡಿಯೋ, ಗೊತ್ತಿರ್ತೈತೆ, ನಾನು ಇರೋದನ್ನೇ ಹೇಳ್ತಿರೋದು, ಇಲ್ದಿರೋದನ್ನೇ ಹೇಳ್ತಿಲ್ಲ. ನೀವು ಬಂದು ಕೇಳಿದ್ರು ಕೊಡೋಕೆ ಉತ್ತರ ನನ್ನ ಹತ್ರ ಐತೆ.
ಒಂದು ಚೂರು ಕರುಣೆ ಮಾಡಲಿಲ್ಲ. ಭಿಕ್ಷೆ ಬೇಡ್ಬಿಟ್ಟೆ, ನಿಮ್ಮ ಕಾಲಿಗೆ ಬೀಳ್ತೀನಿ, ನಂಗೆ ಕಾಸು ಕೊಟ್ಬಿಡೋಣ, ಒಂದೂವರೆ ಲಕ್ಷದಲ್ಲಿ ಬೇಕಾದ್ರೆ ಒಂದು ಐವತ್ತು ಸಾವಿರ ಇಟ್ಕೊಂಡು ಒಂದು ಲಕ್ಷ ಯಾರು ಕೊಟ್ಬಿಡಿ, ತೀರಾ ಐವತ್ತು ಸಾವಿರ ಆದ್ರೂ ಕೊಟ್ಬಿಡಿ ಅಂತ ಭಿಕ್ಷೆ ಕಣ್ಣೀರಿಕ್ಕದೆ ಅವತ್ತು. ನನ್ನ ಗಾಡಿ ಹಿಂಗೆ ಇಂಜಿನ್ ಸೀಸ್ ಆಗ್ಬಿಡುತ್ತೆ, ಕಟ್ಟಾಗ ಒಂದು ರೂಪಾಯಿ ದುಡ್ಡಿಲ್ಲ ಅಂತೇಳಿ ಕಣ್ಣೀರಿಕ್ಬಿಟ್ಟು ಏನು ಮಾಡೋದಂತ ಗೊತ್ತಾಗ್ತಿಲ್ಲ. ಅಲ್ಲೇ ಒಂದರಿಂದ ಎರಡು ಕಂತು ಡ್ಯೂ ಆಗ್ಬಿಟ್ಟವೆ, ದುಡ್ಡಿಲ್ಲ, ಏನು ಮಾಡೋದಂತ ಹತ್ಕೊಂಡಿದ್ದಾಗ ನಮ್ಮ ಮಿಸ್ಸಸ್ಸು ಅವ್ರು ಯಾರ ತಾನೋ ಹೋಗಿ ಸಾಲ ಮಾಡಿ ತಗೊಬಂದು ಕೊಟ್ಟರು. ಆಮೇಲೆ ನಮ್ಮವರೊಬ್ಬರು, ನಮ್ಮ ಅದೇ ನಮ್ಮ ಹಳೆಯ ಗುರು ಹೇಳಿದ್ನಲ್ಲ ನಾಗರಾಜಣ್ಣ, ಅವರು ಸ್ಟುಡಿಯೋತಲ್ಲಿ ಮಾಡ್ಸೋಣ ಬಾ ಅಂತೇಳಿ ತಗೊಂಡೋಗಿ ಸ್ಟುಡಿಯೋ ಬಿಟ್ಟು ಎಲ್ಲ ಮಾಡಿಸಿದ್ವಿ, ಇಂಜಿನೆಲ್ಲ ಮಾಡಿಸಿದ್ವಿ. ಅಂದರೆ ತಕ್ಕ ಮಟ್ಟಿಗೆ ನಮ್ಮ ಹತ್ರ ಇರೋ ದುಡ್ಡಿಗೋಸ್ಕರ ತಕ್ಕನಂಗೆ ಮಾಡಿದ್ವಿ. ಆಫ್ ಇಂಜಿನ್ ಮಾಡಿಸಿದ್ವಿ, ಆಫ್ ಇಂಜಿನ್ ಎಲ್ಲ ಮಾಡಿಸಿದ್ವಿ. ಏನೋ ಆಯಿತು, ಎಲ್ಲ ಮಾಡಿಸಿ ಒಂದು ಒಂದು ತಿಂಗಳು ಓಡ್ತು ನೋಡ್ರಿ, ಒಂದೇ ತಿಂಗಳು. ಮತ್ತೇನಾಗ್ಬಿಡೋದು, ಬಾಯ್ಲಾಗಕ್ಕೆ ಶುರು ಆಗ್ಬಿಡ್ತು, ಇಂಜಿನ್ ಬಾಯ್ಲಾಗಕ್ಕೆ ಶುರು ಆಗ್ಬಿಡ್ತು. ಹೆಡ್ ಹೆಡ್ ಗ್ಯಾಸ್ಕಿಟ್ ಹೋಗೋದು, ಬಾಯ್ಲಾಗಕ್ಕೆ ಶುರು ಆಯಿತು. ಹೆಡ್ ಗ್ಯಾಸ್ಕಿಟ್ ಹೋಗೈತೆ ಅಂದರು, ಮತ್ತೆ ಹೆಡ್ ಬಿ ಬಿಚ್ಚಿ ಹೆಡ್ ಗ್ಯಾಸ್ಕಿಟ್ಟೆಲ್ಲ ಹಾಕಿದ್ವಿ. ಮತ್ತೆ ಎರಡು ತಿಂಗಳು ಚೆನ್ನಾಗಿ ಓಡ್ತು, ಮತ್ತೆ ತಿರ್ಗಾ ಇಂಜಿನ್ ಹೊಡೆದೇ ಬಿಡ್ತು. ಎರಡು ತಿಂಗಳು ಓಡಿಸಿದ್ವಿ, ಮತ್ತೆ ಇಂಜಿನ್ ಹೊಡೆದೋಗ್ಬಿಡ್ತು. ಕೈ ಹಿಡಿದು ಹಿಡಿದು ಕೈಯೇ ನೋವು ಬಂದ್ಬಿಡ್ತು. ಸೆಲ್ಫಿ ಸ್ಟಿಕ್ ಹಿಡಿದು ಹಿಡಿದು ಕೈಯೇ ನೋವು ಬಂದ್ಬಿಡ್ತು. ಎರಡೇ ತಿಂಗಳು ರೀ, ಎರಡು ತಿಂಗಳು ಗಾಡಿ ಓಡಿಸಿದ್ದೀನಿ, ಮತ್ತೆ ಇಂಜಿನ್ ಹೊಡೆದೋಗ್ಬಿಡ್ತು. ಏನು ಮಾಡೋದು ಅಂದ್ಬಿಟ್ಟು ದುಡ್ಡಿಲ್ಲ, ಸಾಲ ಮೈ ತುಂಬ ಸಾಲ ಎಳ್ಕೊಂಬಿಟ್ಟಿದ್ವಿ, ಸಾಲ ಎಳ್ಕೊಂಬಿಟ್ಟಿದ್ವಿ. ಏನು ಮಾಡೋದಂತ ಗೊತ್ತಿಲ್ಲ. ತಿರ್ಗಾ ನಮ್ಮ ಮಿಸ್ಸಸ್ ಅವ್ರು ಇವ್ರ ಕಾಲು ಹಿಡಿದು ಏನಾನ ಮಾಡಿ ಅಲ್ಲಿ ಯಾವ್ದಾದ್ರು ಸಂಘದಲ್ಲೆಲ್ಲ ಸೇರಿಕೊಂಡು ಸಂಘದಲ್ಲೆಲ್ಲ ಸಾಲ ಮಾಡಿಕೊಟ್ರು. ಮತ್ತು ಅವಾಗ ಏನಾಗೋಯ್ತು, ಹಿಂಗೆ ಫ್ರೆಂಡ್ ಸರ್ಕಲ್ ಏನು ಹೇಳ್ತಾರೆ ಅದನ್ನು ಕೇಳೋದು, ಅವ್ರೇನು ಹೇಳ್ತಾರೆ ಅದನ್ನು ಕೇಳೋದು, ಇವ್ರು ಹೇಳ್ತಾರೆ ಅದನ್ನು ಕೇಳೋದು. ನಮ್ಮವರು ಒಬ್ಬರು ಇದು ಕರ್ಕೊಬಂದು ನೆಲಮಂಗಲದಲ್ಲಿ ಮಾಡಿಸಿರು. ಅಲ್ಲಿ ಸ್ಟುಡಿಯೋ ತಾವ ಸರಿಯಾಗಲ್ಲ, ನೀನು ಯಾರ್ಯಾರ ತವರ ಮಾಡಿಸಿದ್ಯಾ ಹಂಗೆ ಹಿಂಗೆ ಅಂತೇಳಿ ನೆಲಮಂಗಲದಲ್ಲಿ ಇಂಜಿನ್ ಕೆಲಸ ಮಾಡಿಸಿರು. ಅಲ್ಲೂ ಅರವತ್ತು ಸಾವಿರಕ್ಕೆ ಆಯಿತು. ಅಲ್ಲಾಗಿ ಅಲ್ಲೂ ಸೇಮ್ ಕಂಪ್ಲೇಂಟ್, ಎರಡೇ ತಿಂಗಳು, ಎರಡೂವರೆ ತಿಂಗಳು, ಎರಡು ತಿಂಗಳು ಎರಡೂವರೆ ತಿಂಗಳು ಅನ್ನೋಂಗಿಲ್ಲ, ಇಂಜಿನ್ ಹೊಡೆದೋಗ್ಬಿಡೋದು. ಇಂಜಿನ್ ಬೋರು ಇಲ್ಲ, ಬ ಬಾಯ್ಲಾಗಕ್ಕೆ ಶುರು ಆಗ್ಬಿಡೋದು, ಬ್ಯಾಕ್ ಕಂಪ್ರೆಸರ್ ಆಗ್ಬಿಡೋದು, ಇದೇ ಆಗ್ತಿತ್ತು. ಎರಡು ಸಲ ಆಯಿತು. ಮತ್ತು ಮೂರನೇ ಸಲ ಮ ಮೂರನೇ ಸಲ ಅದು ಆಗಿ ಒಂದು ಎರಡು ತಿಂಗಳು ಓಡಿಸ್ದೆ, ಮತ್ತೆ ಮೂರನೇ ಸಲ ಸೇಮ್ ಇದೇ ಥರ ಕಂಪ್ಲೇಂಟ್ ಆಗ್ಬಿಡ್ತು. ಇದೇನು ಹಿಂಗಾಗೋಯ್ತಲ್ಲ ಅಂತ ಬರೇ ಇದಾಗ್ಬಿಡ್ತು. ಆವಾಗ ಇದ್ದವ್ರು ಇನ್ನೊಬ್ರು ನಮ್ಮ ರವೀಣ ಅಂದ್ಬಿಟ್ಟು ಅವ್ರೇನು ಮಾಡಿದ್ರು, ಇನ್ನೊಬ್ರು ತ ನಾನು ಇಲ್ಲೇ ಯಾರ್ಯಾರ ತವನ ತಗೊಂಡೆ ಮಾಡಿಸ್ತೀನಿ ನಿನಗೆ, ಅದಕ್ಕೆ ಸೆಟ್ ಆಗಲ್ಲ ಹಂಗೆ ಹಿಂಗೆ ಅಂತೇಳಿ ಬೈದು ಅವರು ಒಬ್ರ ಕಡೆ ಕರ್ಕೊಂಡೋದ್ರು. ನಮ್ಮ ರವೀಣ ಒಬ್ರು ತಾವ ಕರ್ಕೊಂಡೋದ್ರು. ಅವ್ರ ಹೆಸ್ರು ಎಲ್ಲ ಬೇಡ, ಅವರು ಎಷ್ಟು ಮೋಸ ಮಾಡಿದ್ರು ಅನ್ನೋದು ಒಂದೊಂದು ಹೊತ್ತಿಗೂ ಅನ್ನಕ್ಕೆ ಗತಿ ಇಲ್ದೇನಿದ್ದಾಗ ಹಿಂಗೆ ಮೋಸ ಮಾಡ್ತಾರೆ ಫ್ರೆಂಡ್ ಸರ್ಕಲ್. ಒಬ್ಬ ಬಿದ್ದೋಗ್ಬಿಟ್ಟಿದೆ ಅಂದ್ರೆ ಮತ್ತೆ ತುಡಿತಾರೆ ಅನ್ನೋ ವಿನಃ ಎತ್ತಕ್ಕೆ ನೋಡಲ್ಲ ಯಾರೂ. ಅವರು ಹಂಗೆ ಮೋಸ ಮಾಡಿದರು. ಹೋದೆ ಅಲ್ಲಿ ಅಲ್ಲೆಲ್ಲ ಮಾಡಿ ಅವರು ಅಲ್ಲೇನಾಗೈತು, ಫಿಕ್ಸ್ ಮಾತಾಡ್ಬಿಟ್ಬಿಡಿ ಗಾಡಿನ. ಫಿಕ್ಸ್ ಅವ್ರಿಗೆ ಐವತ್ತೈದು ಸಾವಿರ ಎಲ್ಲ ಹೊಸದಾಕ್ತೀನಿ, ಎಲ್ಲ ಅಂದರೆ ಬೋರು ಮೇನ್ ಶಾಫ್ಟ್ ಇಲ್ಲ, ಮತ್ತು ರಿಂಗ್ಸು ಪಿಸ್ಟಿನು ಎಲ್ಲ ಹೊಸದಾಕ್ತೀನಿ ಅಂತೆಲ್ಲ ಏನೋ ಇದು ಮಾಡಿದಾಯಿತು. ರಿಂಗ್ಸು ಪಿಸ್ಟಿನು ಸ್ಲೀವು ಎಲ್ಲ ಹೊಸದಾಕ್ತೀನಿ ಅಂತೆಲ್ಲ ಮಾತುಕತೆಯಾಗಿ ಐವತ್ತೈದು ಸಾವಿರ ಮತ್ತು ಆಯಲ್ಲು ಫಿಲ್ಟ್ರುಗಳೆಲ್ಲ ನಾನು ಕೊಡಿಸ್ಬೇಕಾಗಿ ಬಂತು. ಎಲ್ಲ ಆಯಿತು, ಎಲ್ಲೆಲ್ಲ ಸಾಲ ಅವಾಗ ಏನಾಗ್ಬಿಡ್ತು, ನಾನು ಅಂದರೆ ಹೊಟ್ಟೆಗೆ ಅನ್ನ ಇಲ್ಲಾಂದ್ರೂ ಪರವಾಗಿಲ್ಲ, ನನಗೆ ಸಾಲ ಕೊಟ್ಟಿದ್ದಲ್ಲ ಅವರಿಗೆ ನಾನು ಕರೆಕ್ಟಾಗಿ ಕ್ಲಿಯರ್ ಕೊಡ್ತಿದ್ದೆ. ಅವರಿಗೆ ಬಡ್ಡಿ ಬಡ್ಡಿಗೆ ಇಸ್ಕೊತಿದ್ದೆ ಎಲ್ಲ ಐದು ಪರ್ಸೆಂಟ್ ಬಡ್ಡಿಗೆ ಅವ್ರಿಗೆಲ್ಲ ಕರೆಕ್ಟಾಗಿ ಕೊಡ್ತಿದ್ದೆ. ಕೇಳಿ ಕೇಳ್ದಂಗೆ ದುಡ್ಡು ಕೊಡೋರು ಬಡ್ಡಿಗೆ. ಯಾಕಂದ್ರೆ ನಾನು ಅವ್ರು ಕರೆಕ್ಟಾಗಿ ಟೈಮಿಗೆ ಕೊಡ್ತಾಯಿದ್ನು, ಅವ್ರು ಕೊಡೋರು ನನಗೆ ಅಂದ್ಬಿಟ್ಟು ಅವ್ರ ಹತ್ರ ಇಸ್ಕೊಂಡು ಅರವತ್ತು ಸಾವಿರ ಕೊಟ್ಟು ಎಲ್ಲ ರೆಡಿ ಮಾಡಿಸ್ದೆ. ಒಂದೂವರೆ ತಿಂಗಳೇನೋ ಓಡ್ತು. ಮತ್ತೆ ತಿರ್ಗಾ ರಿಟರ್ನ್ ಬಾಯ್ ಬಾಯ್ಲಾಗಕ್ಕೆ ಶುರುವಾಯಿತು. ಮತ್ತೆ ಅವ್ರು ಗಲಾಟೆ ಮಾಡಿದೆ, ಇಲ್ಲ ಅದು ಹೆಡ್ ಗ್ಯಾಸ್ ಕಿಟ್ಟು ಲೋಕಲ್ ಹಾಕ್ಬೇಕಾಯ್ತು, ಒರಿಜಿನಲ್ ಹಾಕಿದ್ದೀನಿ, ಅದು ಒರಿಜಿನಲ್ ತಡಿಯಲ್ಲ ತಗೊಂಬ ಅಂತೇಳಿ ಮತ್ತೆ ಬಿಚ್ಚಿ ಮತ್ತೆ ಲೋಕಲ್ ಹಾಕಿರು. ಮತ್ತೆ ಒಂದೂವರೆ ಎರಡು ತಿಂಗಳು ಓಡ್ತು. ಮತ್ತೆ ಒಂದೂವರೆ ಎರಡು ತಿಂಗಳು ಓಡ್ತು. ಈರುಳ್ಳಿ ಹೊಡಿತಾ ಇದ್ದೆ. ಸಿರಾ ಒಂದೂವರೆ ಎರಡು ತಿಂಗಳು ಓಡ್ತಿತ್ತು. ಅವಾಗ ಒಂದು ಸಮಸ್ಯೆ ಬಂತು. ಏನಪ್ಪ ಅಂದರೆ ನನ್ನ ಫ್ರೆಂಡು ಗೋಪಿ ಗಾಡಿ ತಂದಿದ್ನಲ್ಲ, ಅವನು ಅಣ್ಣ ನನಗೆ ಗಾಡಿ ಅಂದರೆ ಅವ್ನ ಗಾಡಿ ಚೆನ್ನಾಗಿ ಓಡ್ತಿತ್ತು, ನನ್ನ ಗಾಡಿ ಇದು ಬರೀ ರಿಪೇರಿ ರಿಪೇರಿ ರಿಪೇರಿ. ಅವನೇನು ಮಾಡ್ದೆ, ಅಣ್ಣ ನಾನು ಗಾಡಿ ಮಾರ್ತಾ ಇದ್ದೀನಿ ಅಣ್ಣ, ಯಾರು ಪಾರ್ಟಿ ಇದ್ರೆ ಹೇಳು, ನನಗೆ ಯಾಕೋ ಗಾಡಿ ಆಗ್ತಾಯಿಲ್ಲ, ಮೇಂಟೈನ್ ಮಾಡೋಕ್ಕಾಗ್ತಿಲ್ಲ, ಗಾಡಿ ಮಾರಾಕ್ಬಿಡ್ತೀನಿ ಅಣ್ಣ ಅಂದ. ಸರಿ, ನಾನೇನು ಕೂತ್ಕೊಂಡು ಯೋಚನೆ ಮಾಡಿದೆ, ನನ್ನ ಗಾಡಿ ಈ ಥರ ಸಮಸ್ಯೆ ಆಗ್ತೈತಲ್ಲ, ನಾವು ಆ ಗಾಡಿ ತಗೊಂಬಿಡೋಣ, ಈ ಗಾಡಿನ ಮಾರಾಕ್ಬಿಡೋಣ, ರಿಪೇರಿ ಆಗ್ತಿರೋ ಗಾಡಿನ ಮಾರಾಕ್ಬಿಡೋಣ ಅಂದ್ಬಿಟ್ಟು ಪ್ಲ್ಯಾನ್ ಹಾಕಿದೆ. ಪ್ಲ್ಯಾನ್ ಹಾಕಿ ವ್ಯಾಪಾರ ಮಾಡಿದಾಗ ನಮ್ಮ ಅವನು ಗೋಪಿ, ಅವನು ನೋಡ್ತಿರ್ಬೋದು, ಅವನಿಗೂ ಇದು ನೋಡಲಿ ಬೇಕಾರೆ ಎಲ್ಲರಿಗೂ ಅರ್ಥ ಆಗಲಿ. ಮಾತಾಡಿದ್ವಿ. ಆಮೇಲೆ ಆ ಗಾಡಿ ಏನು ರೇಟ್ ಅಂದ್ರೆ ಏಳು ಲಕ್ಷ ಹೇಳ್ದೆ. ನಾನು ಒಂದು ಆರು ಐದೂವರೆನೋ ಆರು ಲಕ್ಷಕ್ಕೆ ನಾನು ಕೇಳಿದೆ ಗಾಡಿನ. ಅಲ್ಲಣ್ಣ ನೀನು ಒಬ್ಬ ಓನರಾಗಿ ಈ ರೇಟ್ ಹೇಳ್ತೀಯಲ್ಲ ಅಣ್ಣ, ಸರಿನಾ ಅಣ್ಣ, ಹಂಗಣ ಹಿಂಗಣ ಅಂದ. ಸರಿ ಬಿಡು, ಇನ್ನೇನು ಮಾಡ್ತೀಯ ಹಿಂದ ಹಂಗಂದ್ರಲ್ಲ ಅವರು, ನೀನು ಒಬ್ಬ ಓನರಾಗಿ ಈ ರೇಟ್ ಹೇಳ್ತೀಯಲ್ಲ ಆ ರೇಟು ಕೊಡ್ಬೋದಣ್ಣ, ಹಂಗಣ ಹಿಂಗಣ ಅಂದ್ ಏಳು ಲಕ್ಷಕ್ಕೆ ಫೈನಲ್ ಅವ್ನು ಹೇಳಿದ ರೇಟಿಗೆ ಆಯಿತು. ಅಂದರೆ ಅವರು ಲೋನ್ ಮಾಡಿಸಿದ್ರು, ಸಪ್ರೇಟಾಗಿ ರೀಲೋನ್ ಮಾಡಿಸಿದ್ರು. ಮೂರುವರೆ ವರ್ಷನಾಗಿತ್ತು, ಅವ್ರು ರೀಲೋನ್ ಮಾಡಿಸ್ಬಿಟ್ಟಿದ್ರು. ನಂದು ಇನ್ನೂ ರೀಲೋನ್ ಗೀಲೋನ್ ಏನು ಮಾಡಿಸಿದ್ದಿಲ್ಲ ಈ ಗಾಡಿಗೆ, ಹಂಗೆ ಇತ್ತು ನಂದು. ಏನಾಯಿತು, ನಾಲ್ಕೂವರೆ ಲಕ್ಷ ಲೋನ್ ಮಾಡಿಸಿದ್ದೆ, ಎರಡೂವರೆ ಲಕ್ಷ ಕ್ಯಾಶ್ ಕೊಡಬೇಕಾಯಿತು. ನಾನು ತಿರ್ಗಾ ಯಾರ ತವನು ಸಾಲ ಎಲ್ಲ ಮಾಡಿ ಎರಡೂವರೆ ಲಕ್ಷ ಕೊಟ್ಟು ಗಾಡಿನೂ ತಗೊಬಂದೆ. ಸಾಲ ಸಿಕ್ಕಾಪಟ್ಟೆ ಸಾಲ ಮಾಡಿ ಎರಡೂವರೆ ಲಕ್ಷ ಕೊಟ್ಟು ಗಾಡಿನೂ ತಗೊಬಂದೆ. ಆ ಗಾಡಿನ ಅಲ್ಲಿಗೆ ನಮ್ಮದು ತಿಳ್ಕೊಳ್ಳಿ, ಫಸ್ಟ್ ಇದೊಂದು ಗಾಡಿ, ಆಮೇಲೆ ಒಂದೂವರೆ ತಿಂಗಳು ಐಷರ್ ಗಾಡಿ, ಈಗ ತಗೊಳ್ಳೋದು ಇದು ಮೂರನೇ ಗಾಡಿ. ಈಗ ಈ ಒಂದು ನಮ್ಮ ಫ್ರೆಂಡದ ಗೋಪಿ ತಗೊಂಡಿದ್ದು ಮೂರನೇ ಗಾಡಿ. Timings over. ಸರಿ, ಎಲ್ಲ ಬಾಯ್ ಸ್ನೇಹಿತರೆ, ಪಾರ್ಟ್ ತ್ರೀ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದೆ ಏನೇನಾಯ್ತು ಅಂತ ಪಾರ್ಟ್ ಫೋರಲ್ಲಿ ಹೇಳ್ತೀನಿ. ನೆಕ್ಸ್ಟ್ ವೀಡಿಯೋ ಪಾರ್ಟ್ ಫೋರಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ take care, bye, see you. ಹೀಗೆ ಸಪೋರ್ಟ್ ಮಾಡ್ತೀರಿ. ವಿಡಿಯೋ ಬಗ್ಗೆ ನಿಮ್ದು ಏನಾರ ಕ್ವಶನ್ಸ್ ಇದೆ ಕಮೆಂಟ್ಸಲ್ಲಿ ಹಾಕಿ, ಎಲ್ಲರಿಗೂ ಹೇಳ್ತೀನಿ. ಈ ವಿಡಿಯೋಲ್ಲೇ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.